ಕೆಲವು ದಿನಗಳ ಹಿಂದೆ ಡಿ ಕೆ ಶಿವಕುಮಾರ್ ಅವರು ಉಚಿತ ಬಸ್ ಪ್ರಯಾಣ ಸ್ವಲ್ಪ ಜನ ಬೇಡ ಅಂತ ಹೇಳ್ತಾ ಇದ್ದಾರೆ, ನಾವು ಅದರ ಯೋಚನೆ ಮಾಡಿ ಅದನ್ನ ಅದರ ಬಗ್ಗೆ ಚರ್ಚೆ ಮಾಡಿ ನಾವು ಮುಂದಿನ ತೀರ್ಮಾನವನ್ನ ಮಾಡ್ತೀವಿ ಅಂತ ಹೇಳಿದ್ರು. ಅವಾಗ ತುಂಬಾ ವೈರಲ್ ಆಗಿತ್ತು ಆ ಒಂದು ಹೇಳಿಕೆ. ಅಂದ್ರೆ ಆ ಒಂದು ಅವರು ಕೊಟ್ಟಂತಹ ಒಂದು ಹೇಳಿಕೆ ಏನಿತ್ತು, ಆ ಮಾತಾಡಿರುವಂತಹ ಒಂದು ವಿಡಿಯೋ ಏನಿತ್ತು ಭಾರಿ ವೈರಲ್ ಆಯಿತು, ತುಂಬಾ ಚರ್ಚೆ ಆಯ್ತು. ಮಹಿಳೆಯರಿಂದ ತುಂಬಾ ಒಂದು ಆಕ್ರೋಶ ಬಂತು, ಯಾವುದೇ ರೀತಿಯಿಂದನೂ ಕೂಡ ಆ ಬಂದ್ ಆಗ್ಬಾರ್ದು, ಉಚಿತ ಬಸ್ ಪ್ರಯಾಣ ಹಾಗೆ ಇರಬೇಕು ಅಂತಂದ್ರು. ಇನ್ನು ಕೆಲವರು ಬೇಕು ಅಂದ್ರು, ಇನ್ನು ಕೆಲವರು ಬೇಡ ಅಂದ್ರು. ಸೊ ಆಗ ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟನೆಯನ್ನ ಕೊಟ್ರು, ಇಲ್ಲ ಯಾವ್ದು ಕೂಡ ಚೇಂಜಸ್ ಆಗೋದಿಲ್ಲ, ಪರಿಷ್ಕರಣೆ ಮಾಡೋದಿಲ್ಲ, ಆ ಶಕ್ತಿ ಯೋಜನೆ ಅಂದ್ರೆ ಉಚಿತ ಬಸ್ ಪ್ರಯಾಣ ಯಾವ ರೀತಿ ಇದೆಯೋ ಅದೇ ರೀತಿಯಾಗಿ ಮುಂದುವರಿಯುತ್ತೆ, ಏನು ಕೂಡ ಬದಲಾವಣೆ ಆಗೋದಿಲ್ಲ ಅಂತ ಎಲ್ಲಾ ಶಾಸಕರು ಹಾಗೇನೆ ಮುಖ್ಯಮಂತ್ರಿ ಆದಂತ siddaramaiah ಅವರು, ಡಿ ಕೆ ಶಿವಕುಮಾರ್ ಅವರು ಸ್ಪಷ್ಟನೆಯನ್ನ ಕೊಟ್ರು. ಈಗ ಶಕ್ತಿ ಯೋಜನೆ ಅಂದ್ರೆ ಉಚಿತ ಬಸ್ ಪ್ರಯಾಣ ಮೊದಲು ಹೇಗಿತ್ತು ಅದೇ ರೀತಿಯಾಗಿನೇ ಇದೆ. ಆದ್ರೆ ಈಗ ಸ್ವತಃ ಸಾರಿಗೆ ನೌಕರರು ಅಥವಾ ಸಾರಿಗೆ ಸಿಬ್ಬಂದಿಯವರೇ ಈ ಒಂದು ಉಚಿತ ಬಸ್ ಪ್ರಯಾ ಪ್ರಯಾಣ ಏನಿದೆ ಇದನ್ನ ಬಂದ್ ಮಾಡುವಂತಹ ಒಂದು ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ. ಅಷ್ಟಕ್ಕೂ ಇಲ್ಲಿ ಸರ್ಕಾರಕ್ಕೆ ಏನಂತ ಇಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಇಲ್ಲಿ ಸಾರಿಗೆ ನೌಕರರ ಮತ್ತೆ ಸಾರಿಗೆ ಸಿಬ್ಬಂದಿ ಏನಿದ್ದಾರೆ ಇವರು ಕೆಲವೊಂದಿಷ್ಟು ಬೇಡಿಕೆಗಳನ್ನ ಇಟ್ಕೊಂಡಿದ್ದಾರೆ. ಈ ಬೇಡಿಕೆಗಳನ್ನ ಈಡೇರಿಸ್ಬೇಕು ಅಂತ ಹೇಳ್ಬಿಟ್ಟು ಆ ಸಾರಿಗೆ ಸಿಬ್ಬಂದಿಯವರು ಮತ್ತೆ ಸಾರಿಗೆ ನೌಕರರು ಬಹಳ ದಿನಗಳಿಂದ ಸರ್ಕಾರಕ್ಕೆ ಬೇಡಿಕೆಯನ್ನ ಇಡ್ತಾ ಬೇಡಿಕೆಯನ್ನ ಇಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ನಮ್ಮ ಒಂದು ಬೇಡಿಕೆಗಳನ್ನ ಇದೇ ಮೂವತ್ತನೇ ತಾರೀಕಿನ ಒಳಗಡೆ ಏನಾದ್ರೂ ಈಡೇರಿಸಿಲ್ಲ ಸರ್ಕಾರ ಅಂತಂದ್ರೆ ನಾವು ಮುಷ್ಕರವನ್ನ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಿದ್ರೆ ಸಾರಿಗೆ ನೌಕರರು ಏನಾದ್ರೂ ಮುಷ್ಕರ ಮಾಡಿದ್ರೆ ಯಾವ ರೀತಿ ಮಾಡ್ತಾರೆ? ಕಂಪ್ಲೀಟ್ ಆಗಿ ಶಕ್ತಿ ಯೋಜನೆ ಅಂದ್ರೆ ಉಚಿತ ಬಸ್ ಪ್ರಯಾಣ ಬಂದ್ ಆಗುತ್ತಾ ಏನು, ಇದೆಲ್ಲದ್ರ ಬಗ್ಗೆನೂ ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ. ಅದರ ಜೊತೆಯಲ್ಲಿ ಸಾರಿಗೆ ನೌಕರರ ಬೇಡಿಕೆಗಳು ಏನೇನು, ಒಂದು ವೇಳೆ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂತಂದ್ರೆ ಏನೆಲ್ಲ ಕ್ರಮಗಳನ್ನ ಕೈಗೊಳ್ತಾರೆ, ಸರ್ಕಾರ ಯಾವ ರೀತಿ ಇದಕ್ಕೆ ರಿಯಾಕ್ಟ್ ಮಾಡಬಹುದು, ಇವರು ಇಟ್ಟಿರುವಂತಹ ಬೇಡಿಕೆಗಳು ಏನು, ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಎಲ್ಲರಿಗೂ ಕೂಡ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನ ಪಡಿಬೇಕು ಅಂತಂದ್ರೆ ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ, ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಕೊಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಮೊದಲು ಬರುತ್ತೆ. ಸೊ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಸಾರಿಗೆ ನೌಕರರು ಅಂದ್ರೆ ಸಾರಿಗೆ ಸಿಬ್ಬಂದಿಗಳು ಸರ್ಕಾರಕ್ಕೆ ಸೊ ಒಂದು ಸೀರಿಯಸ್ ಆಗಿರುವಂತಹ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಒಂದ್ ವೇಳೆ ಅವರ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂತಂದ್ರೆ ಒಂದು ಸೀರಿಯಸ್ ಆಗಿರುವಂತಹ ಮುಷ್ಕರವನ್ನು ಮಾಡ್ತೀವಿ ಅಂತಾನೂ ಒಂದು ಎಚ್ಚರಿಕೆಯನ್ನ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಸಾರಿಗೆ ನೌಕರರು ಅಂದ್ರೆ ಸಿಬ್ಬಂದಿಗಳು ಸರ್ಕಾರಕ್ಕೆ ಒಂದಿಷ್ಟು ಬೇಡಿಕೆಗಳನ್ನ ಇಟ್ಟಿದ್ದಾರೆ. ಸೊ ಯಾಕೆ ಇವಾಗ ಇದು ಸೀರಿಯಸ್ ಆಯ್ತು ಅಂತಂದ್ರೆ, ಈ ಬಹಳ ದಿನಗಳಿಂದ ಈ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಡ್ತಾ ಇದ್ದಾರೆ. ಆದ್ರೆ ಸರ್ಕಾರ ಸರ್ಕಾರ ಅದಕ್ಕೆ ಸ್ಪಂದನೆಯನ್ನ ಮಾಡ್ತಿಲ್ಲ, ಆ ಬೇಡಿಕೆಗಳನ್ನ ಈಡೇರಿಸ್ತಿಲ್ಲ. ಸೊ ಹಾಗಾದ್ರೆ ಸಾರಿಗೆ ನೌಕರರು ಅಂದ್ರೆ ಸಿಬ್ಬಂದಿಗಳು ಸರ್ಕಾರಕ್ಕೆ ಏನೇನೆಲ್ಲ ಬೇಡಿಕೆಗಳನ್ನ ಇಡ್ತಾ ಇದ್ದಾರೆ, ಏನೇನೆಲ್ಲ ಬೇಡಿಕೆಗಳನ್ನ ಈಡೇರಿಸಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ನೋಡೋದಾದ್ರೆ, ಮೊದಲನೇದಾಗಿ ರಾಜ್ಯದಲ್ಲಿರುವಂತಹ ಒಂದು ಪಾಯಿಂಟ್ ಒಂದು ಐದು ಲಕ್ಷ ಸಾರಿಗೆ ನೌಕರರ ವೇತನವನ್ನ ಇಪ್ಪತ್ತೈದು ಪರ್ಸೆಂಟ್ ಹೆಚ್ಚಿಗೆ ಮಾಡಬೇಕು ಅನ್ನುವಂಥದ್ದು ಮೊದಲನೇದಾಗಿ. ಇನ್ನು ಎರಡನೇದಾಗಿ ಎರಡು ಪಾಯಿಂಟ್ ಮೂರು ಎಂಟು ತಿಂಗಳ ಅರಿಯರ್ಸ್ ಅರಿಯರ್ಸ್ ಅನ್ನ ಸಾವಿರದ ಏಳ್ನೂರ ಐವತ್ತು ಕೋಟಿ ಕೊಡಬೇಕು ಅನ್ನುವಂಥದ್ದು ಎರಡನೇ ಎರಡನೇ ರೀತಿಯಾದಂತಹ ಬೇಡಿಕೆ. ಇನ್ನು ಮೂರನೇದಾಗಿ ಗ್ರಾಚ್ಯುಟಿ ಅಮೌಂಟ್ ಏನಿದೆ, ಗ್ರಾಚ್ಯುಟಿ ಆ ಬಾಕಿ ಹಣ ಏನಿದೆ ಇದನ್ನ ಮುನ್ನೂರ ತೊಂಬತ್ತೊಂಬತ್ತು ಕೋಟಿ ಹಣವನ್ನ ಕೊಡಬೇಕು ಬಾಕಿ ಇರುವಂತದ್ದು ಅನ್ನುವಂಥದ್ದು. ಇನ್ನು ನಾಲ್ಕನೇದಾಗಿ ಬಾಕಿ ಇರುವಂತಹ ಪಿ ಎಫ್ ಹಣವನ್ನ ಎರಡ್ ಸಾವಿರದ ಏಳ್ನೂರ ತೊಂಬತ್ತೆರಡು ಕೋಟಿ ರಿಲೀಸ್ ಮಾಡಬೇಕು ಬಾಕಿ ಇರುವಂತಹ ಪಿ ಎಫ್ ಹಣವನ್ನು. ಇನ್ನು ನೆಕ್ಸ್ಟ್ ಶಕ್ತಿಯ ಶಕ್ತಿ ಯೋಜನೆ ಏನಿದೆ ಅಂದ್ರೆ ಉಚಿತ ಬಸ್ ಪ್ರಯಾಣ ಯೋಜನೆ ಏನಿದೆ, ಸೊ ಈ ಒಂದು ಶಕ್ತಿ ಯೋಜನೆಯ ಬಾಕಿ ಹಣ ಒಂದು ಸಾವಿರ ಕೋಟಿ, ಇದು ಐದನೇದು. ಶಕ್ತಿ ಯೋಜನೆಯ ಆ ಬಾಕಿ ಹಣ ಒಂದು ಸಾವಿರ ಕೋಟಿ ಹಣವನ್ನ ಬಿಡುಗಡೆ ಮಾಡೋದು ಬಾಕಿ ಇದೆ ಅಂದ್ರೆ ಇದನ್ನು ಕೂಡ ಬಿಡುಗಡೆ ಮಾಡ್ಬೇಕು ಅನ್ನುವಂಥದ್ದು ಸಾರಿಗೆ ನೌಕರರ ಬೇಡಿಕೆಗಳು. ಸೊ ಇದಿಷ್ಟು ಸಾರಿಗೆ ನೌಕರರು ಸರ್ಕಾರದ ಮುಂದೆ ಇಟ್ಟಿರುವಂತಹ ಬೇಡಿಕೆಗಳು. ಸರ್ಕಾರಕ್ಕೆ ಸಾಕಷ್ಟು ಬಾರಿ ಮನವಿ ಪತ್ರವನ್ನ ಸಲ್ಲಿಸಿ, ಸೊ ಅವರನ್ನ ಭೇಟಿ ಮಾಡಿ ಮಾತಾಡಿ ಮನವಿ ಪತ್ರವನ್ನ ಸಲ್ಲಿಸಿ ಆದ್ರೂ ಕೂಡ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ, ಬೇಡಿಕೆಗಳನ್ನ ಈಡೇರಿಸ್ತಾ ಇಲ್ಲ ಅನ್ನುವಂಥದ್ದು ಸಾರಿಗೆ ನೌಕರರು ಹೇಳ್ತಾ ಇರುವಂತದ್ದು. ಒಂದು ವೇಳೆ ಇದೇ ಡಿಸೆಂಬರ್ ಮೂವತ್ತನೇ ತಾರೀಕಿನ ಒಳಗಡೆ ಈ ಬೇಡಿಕೆಗಳನ್ನ ಈಡೇರಿಸಿಲ್ಲ ಅಂದ್ರೆ ಡಿಸೆಂಬರ್ ಮೂವತ್ತು ಮಧ್ಯರಾತ್ರಿ ಅಂದ್ರೆ ಮಿಡ್ ನೈಟ್ ಹನ್ನೆರಡು ಗಂಟೆಯಿಂದಾನೆ ಸಾರಿಗೆ ನೌಕರರು ಮುಷ್ಕರವನ್ನ ಮಾಡ್ತೀವಿ. ಸೊ ಅಷ್ಟೇ ಅಲ್ಲದೇನೆ ಮುಷ್ಕರವನ್ನ ಮಾಡ್ ಮಾಡೋದ್ರ ಜೊತೆಯಲ್ಲಿ ಯಾವುದೇ K S R T C bus ಆಗಿರ್ಬೋದು, B M T C bus ಆಗಿರ್ಬೋದು, ಯಾವುದೇ ಬಸ್ಗಳು ಕೂಡ ಓಡಾಡೋದಿಲ್ಲ. ಯಾಕಂದ್ರೆ ನಾವೆಲ್ಲರೂ ಕೂಡ ಸಾರಿಗೆ ನೌಕರರು ಮುಷ್ಕರ ಮುಷ್ಕರದಲ್ಲಿ ಇರ್ತೀವಿ. ಆದ್ರಿಂದ ಯಾವುದೇ ರೀತಿಯಾದಂತಹ K S R T C, B M T C ನಾಲ್ಕು ಸಾರಿಗೆ ನಿಗಮಗಳ ಬಸ್ ಏನಿದಾವೆ ಆ ನಾಲ್ಕು ಸಾರಿಗೆ ಸಾರಿಗೆ ನಿಗಮಗಳ ಬಸ್ಗಳು ಓಡಾಡೋದಿಲ್ಲ ಅನ್ನುವಂತಹ ಎಚ್ಚರಿಕೆಯನ್ನ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇಲ್ಲಿ ಸಾರಿಗೆ ನೌಕರರು ಇನ್ನೊಂದು ಹೇಳಿದ್ದಾರೆ, ಜನರಿಗೆ ತೊಂದರೆ ಆಗ್ಬಾರ್ದು ಅಂತ ನಾವು ಇಷ್ಟು ಇಷ್ಟು ದಿನ ವೇಟ್ ಮಾಡಿದ್ವಿ. ಸೊ ಅದಕ್ಕೆ ನಾವು ಬಂದು ಏನ್ ಮಾ ಅಥವಾ ಮುಷ್ಕರವನ್ನ ಏನು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಸೊ ಅದಕ್ಕೆ ಮುಂಚೆನೆ ನಿಮ್ಗೆ ತಿಳಿಸ್ತಾ ಇದ್ದೀವಿ. ಸೊ ನಮ್ಗೆ ನಮ್ಮಿಂದ ಜನರಿಗೆ ತೊಂದರೆ ಆಗ್ಬಾರ್ದು. ಒಂದ್ ವೇಳೆ ನಮ್ಮಿಂದ ನಾವು ಮುಷ್ಕರವನ್ನ ಮಾಡಿ ಜನರಿಗೆ ಏನಾದ್ರೂ ತೊಂದರೆ ಆಯ್ತು ಅಂದ್ರೆ ಅದಕ್ಕೆ ಸಿ ಎಂ siddaramaiah ಅವರೇ ಕಾರಣ ಅಥವಾ ಸರ್ಕಾರನೇ ಕಾರಣ ಅಂತ ಇಲ್ಲಿ ಸಾರಿಗೆ ನೌಕರರು ಅಥವಾ ಸಾರಿಗೆ ಸಿಬ್ಬಂದಿಗಳು ಹೇಳ್ತಾ ಇರುವಂತದ್ದು. ಒಟ್ಟಿನಲ್ಲಿ ಸಾರಿಗೆ ನೌಕರರು ಅಥವಾ ಸಂಘಟನೆಗಳು ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಮುಷ್ಕರವನ್ನ ಮಾಡೋದಕ್ಕೆ. ಈ ಒಂದು ಮುಷ್ಕರದ ವೇಳೆ ಆ ಹಲವಾರು ಒಂದು ಸಾರಿಗೆ ನಿಗಮಗಳ ಬಸ್ಗಳು ವ್ಯತ್ಯಾಸ ಆಗ್ಬೋದು, ಅಂದ್ರೆ ಓಡಾಡೋದ್ರಲ್ಲಿ ವ್ಯತ್ಯಾಸ ಆಗ್ಬೋದು, ಅಥವಾ ಕಂಪ್ಲೀಟ್ ಆಗಿ ಬಸ್ಗಳೇ ಓಡಾಡದೆ ಇರುವಂತಹ ಪರಿಸ್ಥಿತಿ ಕೂಡ ಬರಬಹುದು. ಸೊ ಇದರಿಂದ ತೊಂದರೆ ಅನುಭವಿಸೋರು ಜನರೇ. ಯಾಕಂದ್ರೆ ಸೊ ತುಂಬಾ ಜನರು ಬಸ್ಗಳ ಮೇಲೆ ಡಿಪೆಂಡ್ ಆಗಿದ್ದಾರೆ, ಅವರ ಒಂದು ಕೆಲ್ಸಕ್ಕಾಗಿರ್ಬೋದು ಅಥವಾ ಬೇರೆ ಬೇರೆ ಕೆಲ್ಸಗಳಿಗಾಗಿರ್ಬೋದು ಬಸ್ಗಳ ಮೇಲೆ ಡಿಪೆಂಡ್ ಆಗಿರ್ತಾರೆ. ಸೊ ಹಾಗಾಗಿ ಜನರಿಗೇನೆ ತೊಂದರೆ ಇಲ್ಲಿ ಅಂತಾನೆ ಹೇಳ್ಬೋದು. ಸೊ ಏಕಾಏಕಿ ಎಲ್ಲಾ ನೌಕರರು ಅಂದ್ರೆ ಸಾರಿಗೆ ಸಿಬ್ಬಂದಿಗಳು ಮುಷ್ಕರವನ್ನ ಮಾಡೋದಕ್ಕೆ ಹೊರಟ್ರೆ ಇಲ್ಲಿ ಜನಸಾಮಾನ್ಯರಿಗೆ ತುಂಬಾ ಒಂದು ಎಫೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ಒಂದು ರೀತಿಯಾದಂತಹ ಎಲ್ಲರಿಗೂ ಕೂಡ ತೊಂದರೆ ಆಗುತ್ತೆ ಅಂತಾನೆ ಹೇಳ್ಬೋದು ಬಸ್ ಅನ್ನ ನಂಬ್ಕೊಂಡಿರುವಂತವರಿಗೆ. ಸೊ ಹಾಗಾಗಿ ಇಲ್ಲಿ ಸಾರಿಗೆ ನೌಕರರು ಹೇಳ್ತಾ ಇದ್ದಾರೆ, ಸರ್ಕಾರ ಒಂದ್ ವೇಳೆ ಏನಾದ್ರೂ ಡಿಸೆಂಬರ್ ಮೂವತ್ತನೇ ತಾರೀಕಿನ ಒಳಗಡೆ ನಮ್ಗೇನಾದ್ರು ಸ್ಪಂದನೆಯನ್ನ ಕೊಟ್ರೆ, ಅಥವಾ ನಮ್ಮ ಬೇಡಿಕೆಗಳನ್ನ ಈಡೇರಿಸುವಂತಹ ಭರವಸೆಯನ್ನ ಕೊಟ್ರೆ, ಅಥವಾ ನಮ್ಮ ಬೇಡಿಕೆಗಳನ್ನ ಈಡೇರಿಸಿದ್ರೆ ನಾವು ಯಾವುದೇ ರೀತಿಯಾದಂತಹ ಆ ಬಂದ್ಗಳನ್ನ ಮಾಡೋದಿಲ್ಲ, ಅಂದ್ರೆ ಮುಷ್ಕರನು ಕೂಡ ಮಾಡೋದಿಲ್ಲ ಅನ್ನುವಂತಹ ಒಂದು ಸಂದೇಶವನ್ನು ಕೂಡ ಸರ್ಕಾರಕ್ಕೆ ಕೊಡ್ತಾ ಇದ್ದಾರೆ. ಇದಿಷ್ಟು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟು. ಮುಖ್ಯಮಂತ್ರಿ siddaramaiah ಅವರು ಅಥವಾ ಸರ್ಕಾರ ಏನ್ ಇದ್ರ ಬಗ್ಗೆ ತೀರ್ಮಾನ ತಗೊಳ್ತಾರೆ ಅನ್ನುವಂಥದ್ದನ್ನ ಮುಂದೆ ವೆಯ್ಟ್ ಮಾಡಿ ನೋಡ್ಬೇಕು. ಸಾರಿಗೆ ನೌಕರರ ಜೊತೆ ಅಥವಾ ಸಂಘಟನೆಗಳ ಜೊತೆ ಏನಾದ್ರು ಮಾತಾಡ್ತಾರ, ಚರ್ಚೆ ಮಾಡ್ತಾರ, ಏನಾದ್ರು ಒಂದು ಫೈನಲ್ ಡಿಸಿಷನ್ಗೆ ಬರ್ತಾರ, ನಮ್ಗೆ ಸ್ವಲ್ಪ ಕಾಲಾವಕಾಶ ಬೇಕು, ಅಥವಾ ಒಂದು ತಿಂಗಳು, ಎರಡು ಎರಡು ತಿಂಗಳು, ಮೂರ್ ತಿಂಗಳು ಟೈಮ್ ಬೇಕು, ಸೊ ಅಥವಾ ಅದರ ಒಳಗಡೆ ನಾವು ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಥವಾ ಬೇಡಿಕೆಗಳನ್ನ ಈಡೇರಿಸುವಂತಹ ಭರವಸೆಗಳನ್ನ ಏನಾದ್ರು ಕೊಡ್ತಾರಾ ಅನ್ನುವಂಥದ್ದನ್ನ ವೆಯ್ಟ್ ಮಾಡಿ ನೋಡ್ಬೇಕು. ಇದಿಷ್ಟು ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟು. ಇದ್ರ ಬಗ್ಗೆ ಏನೇ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿದ್ರು, ಮಾಹಿತಿ ಸಿಕ್ಕಿದ್ರು ಕೂಡ ನಿಮ್ಗೆ ಮುಂದಿನ ವಿಡಿಯೋಸ್ಗಳಲ್ಲಿ ತಿಳು ತಿಳಿಸ್ಕೊಡ್ತೀನಿ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಒಳ್ಳೆ ರೀತಿಯಾಗಿ ಕಾಮೆಂಟ್ ಮುಖಾಂತರ ತಿಳಿಸಿ, ಬ್ಯಾಡ್ ಬ್ಯಾಡ್ ಆಗಿ ಕಾಮೆಂಟ್ ಅನ್ನ ಮಾಡ್ ಮಾಡೋದಕ್ಕೆ ಹೋಗ್ಬೇಡಿ. ಸೊ ಓಕೆನಾ? ಆ ಯೂಟ್ಯೂಬ್ ಕಮ್ಯುನಿಟಿ ಗೈಡ್ಲೈನ್ಸ್ ತುಂಬಾ ಸ್ಟ್ರಿಕ್ಟ್ ಆಗಿದೆ. ಸೊ ಹಾಗಾಗಿ ನಿಮ್ಮ ಒಳ್ಳೇದಕ್ಕೆ ಹೇಳ್ತಾ ಇರುವಂತದ್ದು, ಆ ಬ್ಯಾಡ್ ಬ್ಯಾಡ್ ಆಗಿ ಕಾಮೆಂಟ್ ಮಾಡೋದಕ್ಕೆ ಹೋಗ್ಬೇಡಿ, ಯಾರನ್ನು ಕೂಡ ಬೈಯೋದಕ್ಕೆ ಹೋಗ್ಬೇಡಿ. ನಿಮ್ಮ ಒಂದು ಒಪಿನಿಯನ್ ತಿಳಿಸಿ, ಸರ್ಕಾರಕ್ಕೆ ಬೈಯೋದು ಅಥವಾ ಯಾರಿಗೋ ಬೈಯೋದು ಏನು ಕೂಡ ತಿಳಿಸೋದಕ್ಕೆ ಹೋಗ ಆ ರೀತಿಯಾಗಿ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಮ ಒಂದು ಒಪಿನಿಯನ್ ಏನಿದೆ ಸೊ ಅದನ್ನ ಒಂದು ಒಳ್ಳೆ ವೇ ನಲ್ಲಿ ಹೇಳಿದ್ರೆ ಅದು ಸರ್ಕಾರಕ್ಕೆ ಒಂದು ರೀಚ್ ಆಗೇ ಆಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ನಿಮ್ಮ ಒಪಿನಿಯನ್ ಅನ್ನು ತಿಳಿಸಿ. ಸೊ ಈ ಒಂದು ವಿಡಿಯೋ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.